ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶಿವಭಕ್ತ ಬೇಡರ ಕನ್ನಪ್ಪನವರಿಗೆ, ಏಕಲವ್ಯನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧೂರ್ ಲಕ್ಷ್ಮಣಗೆ, ಹಲಗಲಿ ಬೇಡರಿಗೆ, ಭಕ್ತ ಬುಕ್ಕರಿಗೆ, ಗುರುಪುರದ ರಾಜ ವೆಂಕಟಪ್ಪ ನಾಯಕರಿಗೆ, ಗಂಡುಗಲಿ ಕುಮಾರರಾಮರಿಗೆ, ಎಲ್.ಜಿ. ಹಾನೂರವರಿಗೆ, ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರಿಗೆ. 100ನೇ ವರ್ಷದ ಐತಿಹಾಸಿಕ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ.
ಈಗ ಗುರುಗಳು ಪಾದಗಳಿಗೆ ನಮಸ್ಕರಿಸುತ್ತಾ, ಅಖಂಡ ಕರ್ನಾಟಕದಲ್ಲಿ ಗುರುಗಳು ಪೀಠಾಧಿಪತಿಗಳಾದ ನಂತರ ಇವತ್ತು ನಮ್ಮ ಸಮಾಜದಲ್ಲಿ ಅನೇಕ ಬದಲಾವಣೆಗಳನ್ನು ಇವತ್ತು ಶ್ರೀಮಠದಲ್ಲಿ ಅಭಿವೃದ್ಧಿ ಪರ ಭಯಂಕರ ಕಾರ್ಯಗಳು ಇವತ್ತು ನಡೀತಾ ಇದ್ದಾವೆ. ಎಲ್ಲೇ ಕುಂತ್ಕೊಂಡು ಹೇಳೋದಕ್ಕಿಂತ ಪ್ರತಿಯೊಬ್ಬರು ಈ ಜಾತ್ರೆಯಲ್ಲಿ ಆಗಲಿ, ಜಾತ್ರೆ ಆದ ನಂತರ ಆಗಲಿ, ತಾವು ವಾಲ್ಮೀಕಿ ಮಠಕ್ಕೆ ಹೋಗ್ತಕ್ಕಂಥದ್ದು ಒಂದು ಸಂಪ್ರದಾಯವನ್ನು ನನ್ನ ಬಂಧುಗಳಲ್ಲಿ ಹಾಕಿಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ಮಠದ ಪರವಾಗಿ, ಗುರುಗಳ ಪರವಾಗಿ, ವೈಯಕ್ತಿಕವಾಗಿ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೀವಿ. ಎರಡನೇದಾಗಿ, ಹೋದ ಸಹ ತಾವೆಲ್ಲ ಸಾಕಷ್ಟು ತಮ್ಮ ಕೈಯಲ್ಲಿ ಸಹಾಯ ಸಹಕಾರ ಮಾಡಿದ್ವಿ. ಅದೇ ರೀತಿಯಾಗಿ ಸಹಿತ ಈ ವರ್ಷ ಸಹಿತ ನಾವು ಶ್ರೀಮಠಕ್ಕೆ ಕೊಟ್ಟರೆ ನಮಗೇನು ಕಡಿಮೆ ಆಗಂಗಿಲ್ಲ. ನಮ್ಮ ಭಾಗದಲ್ಲಿ ಸ್ಥಿತಿವಂತರೂ ಇದ್ದಾರೆ, ಕಡು ಬಡವರು ಇದ್ದಾರೆ. ಕಡು ಬಡವರು ಎರಡು ರೊಟ್ಟಿ ಕೊಡ್ರಿ ಅಂತ ಹೇಳಿದ್ವಿ ಲಾಸ್ಟ್ ಟೈಮ್. ಒಬ್ಬೊಬ್ಬರು ಒಂದೊಂದು ಮನೆಯಿಂದ 50 ರೊಟ್ಟಿ, 100 ರೊಟ್ಟಿಗಳನ್ನು ತಂದು ಕೊಟ್ಟರು. ಅವರು ಸಹಿತ ಇದ್ದವರಂಥವ್ರು ಸಹಿತ ತಮ್ಮ ಕೈಲಾದಷ್ಟು ಸಹಾಯವನ್ನು ಸಹಕಾರವನ್ನು ಮಾಡಿದ್ರು. ಅದೇ ರೀತಿ ಗಂಗಾವತಿ ಶಾಸಕರು ಸಹಿತ ಅಕ್ಕಿ ಏನಪ್ಪ ಅಂದ್ರೆ ವ್ಯವಸ್ಥೆಯನ್ನು ಅವರು ಮಾಡಿಸ್ತಾ ಬಂದಿದ್ದಾರೆ.
ಸಮಾಜ ಪರವಾಗಿ ಅಭಿನಂದನೆ ಹೇಳಬೇಕಾಗುತ್ತೆ. ಅದೇ ರೀತಿಯಾಗಿ ಈಗ ತಾನೇ ಒಬ್ರು ಫೋನ್ ಮಾಡಿದ್ರು, ಶಿವಪುತ್ರಪ್ಪ ಅಂತ ಅಬಕಾರಿ ಇಲಾಖೆಯವರು, ನಾವು ಒಂದು ಕ್ವಿಂಟಲ್ ಬೆಲ್ಲ ಒಂದು ಕ್ವಿಂಟಲ್ ಸಕ್ಕರೆ ಏನಪ್ಪ ಅಂದ್ರೆ ನಾವು ಶ್ರೀಮಠಕ್ಕೆ ಕಳಿಸ್ತಂತ ಈ ಸುದ್ದಿಯೊಂದಿಗೆ ನಾವು ಸಹಿತ ಏನಪ್ಪ ಅಂದ್ರೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ, ಕಳಿಸ್ಕೊಡ್ಲಿ. ಹಾಗೆ ಈ ಸಲ ಸಹಿತ ಗುರುಗಳು ಏನು ಆಜ್ಞೆ ಮಾಡ್ತಾರೆ, ನಮ್ಮ ಕೈಲಿ ಏನಪ್ಪ ಅಂದ್ರೆ ಸಾಕಷ್ಟು ಮಠ ಬೆಳೀತಾ ಇದೆ. ಇವತ್ತು ಸಾಕಷ್ಟು ಕಡೆಗೆ ಗುರುಗಳ ಹೆಸರಿನ ಮೇಲೆ ಇವತ್ತು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದಾವೆ, ಜೊತೆಯಲ್ಲಿ ಹೋರಾಟ ನಡೀತಾ ಇದೆ. ಇವತ್ತು ಗುರುಗಳು ಏನಪ್ಪ ಅಂದ್ರೆ ಸಾಕಷ್ಟು ಇಳಿದಿದ್ದಾರೆ. ಇವತ್ತು ನಮ್ಗೇನಪ್ಪ ಅಂದ್ರೆ ಭಾಳ ನೋವು ಅನ್ಸುತ್ತೆ. ಅಂದ್ರೆ ಆ ದಿನ ನಾವು ಪಾದಯಾತ್ರೆಗೆ ಹೋದಾಗ ಕಾಲಲ್ಲಿ ರಕ್ತ ಬಂದು ಬೊಬ್ಬೆ ಹೊಡೆದು ಲಾಸ್ಟ್ ರಾಜನಹಳ್ಳಿಯಿಂದ ಹೋಗ್ಬೇಕಾದ್ರೆ ಹೆಂಗಪ್ಪ ಅಂತಿದ್ವಿ. ಆದ್ರೆ ಅವ್ರು ಹೋಗಿದ್ದು ವೇಗ ನೋಡಿದ್ರೆ ಪರಿಸ್ಥಿತಿಯೇ ಗಂಭೀರ. ಆ ಸ್ಪೀಡು ಆ ಊರಿನಲ್ಲಿ, ಬೆಂಗಳೂರಿನಲ್ಲಿ ಇತಿಹಾಸದಲ್ಲಿ ಯಾರು ಅಷ್ಟು ಜನ ನಾವು ಯಾರು ರಸ್ತೆ ಹಿಡಿದು ಹೋಗ್ತೀವಿ, ಯಾವ ಮೂಲೆ ಮೂಲೆಯಲ್ಲಿ ಸಹಿತ ಏನಪ್ಪ ಅಂದ್ರೆ ಇಡೀ ಕರ್ನಾಟಕದ ನನ್ನ ಎಲ್ಲ ಬಾಂಧವಗಳು ಗುರುಗಳ ನೇತೃತ್ವದಲ್ಲಿ ಸೇರಿದ್ರು. ಇದು ಗುರು ಕಡೆ ಕರ್ಕೊಂಡ್ರಂದ್ರು. ಅದಕ್ಕೆ ಹೊರಳಿ ಹೋಬಳಿ ಸಹಿತ ನಮ್ಮ ಗಂಗಾವತಿ ಕಾರ್ಯಕ್ರಮಗಳಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ಸಹಿತ ಮಾಡೋಣ. ಅದ್ರ ಜೊತೆಯಲ್ಲಿ ವೆಂಕಟಗಿರಿ ಹೋಬಳಿಲಿಂದನೂ ಸಾಕಷ್ಟು ಜನ ಬಂದಿದ್ದೀರಿ, ಆನೆಗೊಂದಿ ಹೋಬಳಿಯವರು ಬಂದಿದ್ದೀರಿ ಮತ್ತು ನಗರದಲ್ಲಿನೂ ಇದ್ದೀರಿ. ಹಾಗಾಗಿ ಇವತ್ತೇನು ಗುರುಗಳು ಹೇಳ್ತಾರ ಆ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡೋಣ. ಮತ್ತು ಹೋರಾಟಕ್ಕೆ ಅಂದ್ರೆ ಯಾವತ್ತೂ ನಾವು ಗುರುಗಳು ಯಾವ ಸಂದರ್ಭದಲ್ಲಿ ಕೊಟ್ಟರು ರಾತ್ರಿ ಸವತ್ತಿನಲ್ಲಿ ಸಹಿತ ಕರೆ ಕೊಟ್ಟರೆ ನಾವು ಸಮಾಜಕ್ಕೆ ಮತ್ತು ಗುರುಗಳ ಶ್ರೀಮಠದ ಉಳಿವಿಗಾಗಿ ನಾವು ಜೀವವನ್ನೇ ಕೊಡ್ಲಿಕ್ಕೆ, ನಾವು ಪ್ರಾಣವನ್ನೇ ಅರ್ಪಣೆ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಸಮಾಜವನ್ನ ಮತ್ತು ನಮ್ಮ ಮುಂದಿನ ನಮ್ಮ ಸಮಾಜದ ಭವಿಷ್ಯತ್ತನ್ನು ನಿರ್ಮಾಣ ಮಾಡ್ತಕ್ಕಂಥ ಯುವಕರನ್ನ ವಿದ್ಯಾವಂತರಾಗಿ ಮಾಡೋದರ ಜೊತೆಯಲ್ಲಿ ಅನೇಕ ಕಡೆ ಸರ್ಕಾರದ ಸೌಕರ್ಯಗಳಿವೆ, ಅವನ್ನ ವಿಸ್ತರಿಸ್ತಕ್ಕಂಥ ಕೆಲಸವನ್ನ ಜಾತ್ರೆಯಲ್ಲಿ ಈ ಸಲ ಗುರುಗಳು ಮಾಡಿಸ್ಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪರಿಶಿಷ್ಟ ಪಂಗಡದವರಿಗೆ ಬರ್ತಕ್ಕಂಥ ಸೌಲಭ್ಯಗಳು ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ಅಗ್ರಿಕಲ್ಚರ್ ಬಗ್ಗೆ ಇರ್ಬೋದು, ಇನ್ನಿತರ ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಇರ್ಬೋದು, ಕೈಗಾರಿಕೆಗಳ ಬಗ್ಗೆ ಇರ್ಬೋದು, ಸಾಕಷ್ಟು ಅವಕಾಶಗಳದಾವ. ಅವನ್ನ ನಾವು ತೆಗೆದುಕೊಳ್ಳದೆ ವಂಚಿತರಾಗ್ತಿದ್ವಿ. ಅದೇನು ಪುಕ್ಷಟೆ ಎಲ್ಲೋದ್ರೆ ಏನೆಲ್ಲ ಕಡಿಮೆ ಆಗೋದಿಲ್ಲ. ದಯವಿಟ್ಟು ಸಂಬಂಧಪಟ್ಟಂಥವ್ರು ಅರ್ಜಿ ಹಾಕ್ಬೇಕು, ತಗೊಬೇಕು. ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೊಂಡು ಎಷ್ಟೋ ಜನ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕೋದಲ್ಲ. ಆಮೇಲೆ ಒಬ್ಬರು ತೆಲಿಗಚ್ಚಿ ಅನ್ನಕ್ಕೆ ಹೋಗ್ಬಿಟ್ರೆ ತೆಲಿಗಚ್ಚಿ ಅಂದ್ರೆ ಮತ್ತೆ ಅದು ಮೈಗತ್ತದ, ಅದು ತೆಲಿಗಚ್ಚಿ ಅಂತಕ್ಕಂಥ ಅವಶ್ಯಕತೆ ಇಲ್ಲ. ಅಂಥದ್ರ ಬಗ್ಗೆ ಅಂಥದ್ದಿಲ್ಲ. ಯುವಕರೆಲ್ಲ ಸಕ್ರಿಯವಾಗಿ ಪಾಲ್ಗೊಳ್ರಿ, ನೀವು ಗುಡಿಗೆ ಹೋಗ್ರಿ, ದೇವಸ್ಥಾನದ ಏನಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತದವ ರಾಜ್ಯದಲ್ಲಿ. ಇವತ್ತು ಏನಪ್ಪ ಅಂದ್ರೆ ಇವತ್ತು ಲಾಸ್ಟ್ ಟೈಮ್ ಗುರುಗಳು ಬಂದೋದ್ರು, ನಮ್ಮ ಸಮುದಾಯ ಭವನ ನಡೀತಾ ಇದೆ. ಇನ್ನೂ 1.5 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಗಂಗಾವತಿ ಶಾಸಕರು ಮೊನ್ನೆ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಮತ್ತು ಈಗಾಗಲೇ ಒಂದು ಮಹಿಳಾ SC ಮಹಿಳಾ ಹಾಸ್ಟೆಲ್ ಹೋದ ವರ್ಷ ಸುಮಾರು 200 ಹುಡುಗಿಯರಿಗೆ ಮಹಿಳಾ ಹಾಸ್ಟೆಲ್ ಪ್ರತ್ಯೇಕವಾಗಿ ST hostel ಸಹಿತ ಓಪನಿಂಗ್ ಆಗಿದೆ. ಈಗ ಮತ್ತೆ ಮೆಟ್ರಿಕ್ ಅಂದ್ರೆ 5ನೇ ಕ್ಲಾಸ್ನಿಂದ ಇರ್ತಕ್ಕಂಥ ಹುಡುಗರಿಗೆ ಒಂದು ಏನಪ್ಪ ಅಂದ್ರೆ ರೆಡಿ ಆಗಿದೆ, ಓಪನಿಂಗ್ ಆಗ್ಬೇಕು. ಒಂದಕ್ಕೆ ಏನಪ್ಪ ಅಂದ್ರೆ 2 ಕೋಟಿ ಚಿಲ್ಲರ ಕೊಟ್ಟು ವರ್ಗೀಕರಣ ಮಾಡತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಿಕೊಡ್ಬೇಕು. ಮತ್ತು ಡಿಸೆಂಬರ್ 10ನೇ ತಾರೀಕಿಗೆ ಕೇಳಿದ್ರು, ಈಗ ಚುನಾವಣೆ ಇರೋದ್ರಿಂದ ಅವರ ಅವಕಾಶಗಳನ್ನು ಕೊಟ್ಟು ತಾವೇನಪ್ಪ ಅಂದ್ರೆ ಮತ್ತೊಂದು ಸಲ ಕೂಗನ್ನು ಕೊಡ್ರಿ. ಇಡೀ ಕರ್ನಾಟಕ ರಾಜ್ಯವನ್ನೇ ಈ ಸಲ ಅಲ್ಲಾಡಿಸಿ ಆದ್ರೂ ಸಹಿತ ನಾವು ಬಿಡೋದಿಲ್ಲ. ಮತ್ತು ಶ್ರೀರಾಮುಲು ಅವರಿಗೆ ಉಪಮುಖ್ಯಮಂತ್ರಿ ಕೊಡ್ತೀವಿ ಅಂತಕ್ಕಂಥವ್ರು ಹಿಂದಿನ ಸರ್ಕಾರದವ್ರು ಹೇಳಿದ್ರು, ಆಗಿಲ್ಲ. ಆದ್ರೆ ನಾವು ಮುಖ್ಯಮಂತ್ರಿಗಳಿಗಾಗೇ ಇನ್ಮೇಲೆ ಹೋರಾಟಗಳನ್ನ ಶ್ರೀಗಳ ನೇತೃತ್ವದಲ್ಲಿ ಸಾಕಷ್ಟು ಜನ ನಮ್ಮಲ್ಲಿ ಆರಿಸಿ ಬರ್ತಾರೆ, ಅವಕಾಶಗಳಿದಾವೆ. 5 ಜನ ಬಂದವರು ಮುಖ್ಯಮಂತ್ರಿಗಳಾಗ್ತಾ ಇದ್ದಾರೆ ಅಂದಮೇಲೆ ಇಬ್ಬರು ಬಂದವರಾಗಿದ್ದಾರೆ ಇದು ರಾಜ್ಯದಲ್ಲಿ. ಇವತ್ತು 14, 15, 20 ಜನ ಬಂದವರು ಆಗ್ತಾ ಇಲ್ಲ ಅಂದ್ರೆ ನಮ್ಮ ಸ್ವಲ್ಪ ಎಲ್ಲೋ ನಮ್ಮ ವೀಕ್ನೆಸ್ ಇದೆ. ಅದಕ್ಕಾಗಿ ಸಂಘಟನಾತ್ಮಕವಾಗಿ ನಾವೆಲ್ಲ ಹೋರಾಟ ಮಾಡೋದ್ರೆ ನಾವು ಮೊದಲನೇದಾಗಿ ವಿದ್ಯಾಭ್ಯಾಸಕ್ಕೆ, ಎರಡನೇದು ಆರ್ಥಿಕ ಅಭಿವೃದ್ಧಿಗೆ, ಮೂರನೇದು ನಮ್ಮ ಹೋರಾಟಗಳು, ನಾಲ್ಕನೇದು ನಮ್ಮ ಮಠ ಒಂದು ಭಾಗವನ್ನ ಅಭಿವೃದ್ಧಿಪಡಿಸೋದು. ಮಠದ ನಮ್ಮ ಸಂಸಾರದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಮಠದ ಕಾರ್ಯಕ್ರಮವೂ ಒಂದು ಆಗಲಿ. ಎಲ್ಲರೂ ಏನಪ್ಪ ಅಂದ್ರೆ ಮಠದ ಒಂದು ಆದೇಶ ಮತ್ತು ಮಠಕ್ಕೆ ನಾವೆಲ್ಲ ಶಿರಸಾವಹಿಸಿ ದುಡಿಯೋಣ ಅಂತಕ್ಕಂಥ ಒಂದು ಮಾತನ್ನು ದುಡಿಯೋಣ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ನಾಯಕ ಸಮಾಜದಲ್ಲಿ ಇವತ್ತು ಒಂದು ಕೊಲೆ ಆದರ ಬಗ್ಗೆ ಇವತ್ತು ಪಾದಯಾತ್ರೆ ಆಗಲೇ ಚಾಲಾಗಿದೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಸಹಿತ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಲ್ಲಿವರೆಗೆ ಏನಪ್ಪ ಅಂದ್ರೆ ಬಹಳಷ್ಟು ಕಡೆಗೆ ಹೋರಾಟಗಳಲ್ಲಿ ನಮ್ಗೆ ನಡೀತಕ್ಕಂಥದ್ದು. ಇವತ್ತು ನಾಳೆ ಕೊಪ್ಪಳದಲ್ಲಿ ಏನಪ್ಪ ಅಂದ್ರೆ ಜಿಲ್ಲಾ ಆಡಳಿತಕ್ಕೆ ಏನಪ್ಪ ಅಂದ್ರೆ ಮನವಿ ಕೊಡ್ತಕ್ಕಂಥದ್ದು ಮತ್ತು ಎಚ್ಚರಿಸ್ತಕ್ಕಂಥದ್ದು ಇದೆ. ಅದು ಪೊಲೀಸ್ ಇಲಾಖೆ ಮತ್ತು ಇದರ ನಡುವೆ ಈಗ ಸುಮಾರು 3-4 ವರ್ಷಗಳಿಂದ ಘರ್ಷಣೆ ನಡೀತೆ. ಯಾವ ತುಳಿತಕ್ಕೆ ನಮ್ದು ಅನ್ಯಾಯ ಆಗಿದ್ರೆ ನಮಗೆ ಶಿಕ್ಷೆ ಆಗಲಿ, ಅವ್ರಿಗೆ ಅನ್ಯಾಯ ಆಗಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ನಮ್ಮ ಉದ್ದೇಶ ಯಾವುದೇ ಜಾತಿ ನಿಂದನೆ ಮಾಡ್ತಕ್ಕಂಥ ಯಾವ ಜಾತಿ ವಿರುದ್ಧ ಮಾಡ್ತಾ ಇಲ್ಲ, ನಮ್ಮ ಹಕ್ಕಿಗಾಗಿ ಮಾಡ್ತಿದ್ವಿ, ನಮ್ಮವರ ರಕ್ಷಣೆಗಾಗಿ ಮಾಡ್ತಾ ಇದ್ವಿ. ಹಾಗಾಗಿ ತಾವೆಲ್ಲ ನಾಳೆ 11 ಗಂಟೆಗೆ ಕೊಪ್ಪಳಕ್ಕೆ ಏನಪ್ಪ ಅಂದ್ರೆ ಪಾದಯಾತ್ರೆ ಬರ್ತದೆ. ನಾವು ಸಹಿತ ಗಂಗಾವತಿ ಇಲ್ಲಿಂದ ಭಾಗವಹಿಸೋಣ, ತಾವೆಲ್ಲರೂ ಭಾಗವಹಿಸ್ಬೇಕಂತಕ್ಕಂಥದ್ದು ಸಮಾಜದ ವತಿಯಿಂದ ವಿನಂತಿ ಮಾಡಿಕೊಂಡು ಶ್ರೀಗಳ ಒಂದು ಆದೇಶಕ್ಕಾಗಿ ಮತ್ತು ಮಠದ ಜಾತ್ರೆಯನ್ನ ಅದ್ಭುತವಾಗಿ ಎಲ್ಲರೂ ಪಾಲ್ಗೊಂಡು ನಮ್ಮೂರಿನಿಂದ ನಾವು ಬಸ್ಸುಗಳನ್ನ ನೀವು ಹೋಗ್ತಕ್ಕಂಥವ್ರಿಗೆ ಬಸ್ಸುಗಳ ವ್ಯವಸ್ಥೆ ಮಾಡೋಣ ಅಂದ್ರೆ ಬಸ್ಸುಗಳ ವ್ಯವಸ್ಥೆಯನ್ನ ಈ ಸಲ ಏನಪ್ಪ ಅಂದ್ರೆ ಹೋಬಳಿ ಮಟ್ಟಕ್ಕೆ ಒಂದೊಂದು ಬಸ್ ಸಹಿತ ಜಾತ್ರೆಗೆ ಹೋಗೋರಿಗೆ ಮಾಡಿಕೊಡ್ತೀವಿ. ಮತ್ತು ವೈಯಕ್ತಿಕವಾಗಿ ಹೋಗ್ತಕ್ಕಂಥವ್ರು ಹೋಗೇ ಹೋಗ್ತಾ ಇರ್ತಾರೆ. ಅದ್ರ ಜೊತೆಯಲ್ಲಿ ಸಹಿತ ಈ ಸಲ ಹೋಬಳಿ ಮಟ್ಟಕ್ಕೆ ಒಂದು ಬಸ್ ಸಹಿತ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ.
ಜಾತ್ರೆ 3ನೇ ವರ್ಷದ ಪ್ರಯುಕ್ತ ಮತ್ತು 7.5% ಮೀಸಲಾತಿ ವಿಚಾರವಾಗಿ ಫೆಬ್ರವರಿ 8 ಮತ್ತು 9ನೇ ತಾರೀಕು 2021ರಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷರು ಮತ್ತು ಕೇಂದ್ರ ಬಿಂದು ನಮ್ಮ ಸಮಾಜದ ಗುರುಗಳು ಮತ್ತು ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರ್ತಕ್ಕಂಥ ಶ್ರೀ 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 ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳನ್ನ ಗಂಗಾವತಿ ತಾಲೂಕಾ ವಾಲ್ಮೀಕಿ ಸಮಾಜದ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಾಜದ ಹಿರಿಯರು, ಅಣ್ಣ ತಮ್ಮಂದಿರು, ತಾಯಂದಿರು ಎಲ್ಲರನ್ನು ಅವರಿವರೆನ್ನದೇ ಎಲ್ಲ ಸಮಾಜದ ಬಂಧುಗಳನ್ನು ಕೂಡ ಈ ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತಾರೆ.